ಹೇಳ್ಬೇಕಂದ್ರೆ ಫಸ್ಟ್ ಬಂದೆ, ದೊಡ್ಡಮಣಗೆರೆ ಉಪಕೇಂದ್ರದ ಉದ್ಘಾಟನೆ ಇತ್ತು. ಅವಾಗ ಬಂದು, ಸರ್ ನಾನೇ ಕಿಶೋರ್ ಅಂತ, ಸರ್ ನೀನೇನ ಬರ ಅಂತ ಕರೆದು, ಅವಾಗ ಏನಿಲ್ಲ, 3 ದಿವಸ ನಾವು ಒಂದು ವಾರ ಇವ್ರು ದೊಡ್ಡಮಣಗೆರೆ ಉಪಕೇಂದ್ರ ಉದ್ಘಾಟನೆ, ಅಲ್ಲಿ ಹೋಗೋದು, ನೋಡೋದು, ಬರೋದು, ಇದೇ ಕೆಲಸ ಆಯ್ತು. ಸೊ ಏನಪ್ಪಾ ಇದು? ಆಮೇಲೆ ಒಂದೊಂದೇ ಕೆಲಸ ಸರ್ ತುಂಬಾ ಚೆನ್ನಾಗಿ ಹೇಳ್ಕೊಟ್ರು. ಸರ್ ಜೊತೆ ಇದ್ರೆ ನೀವು ಯಾವುದೇ ಕಾರ್ಯಕ್ರಮನ ಕಲ್ತ್ಕೊಂಡು ಇಲ್ಲಿ ಬಿಟ್ಟು ನೀವು ಇನ್ನೆಲ್ಲೇ ಹೋಗ್ಲಿ, ಯಾವುದೇ PHC ಹೋಗ್ಲಿ, ಎಂತ ಕಷ್ಟಕರವಾದ PHC ಇದ್ದು ಅಲ್ಲಿ ಹೋದ್ರು ನೀವು ಆರಾಮಾಗಿ ಕೆಲಸ ಮಾಡ್ಬೋದು ಅಂತ ಹೇಳ್ತಾ ಸರ್ ಚೆನ್ನಾಗಿ ಟ್ರೈನ್ ಅಪ್ ಮಾಡ್ತಾರೆ, ಗೊತ್ತಿದ್ದು ಹೇಳ್ಕೊಡ್ತಾರೆ. ಅವರಿಗೆ ನಾನು ತುಂಬಾ ತುಂಬಾ ಧನ್ಯವಾದಗಳು ಸರ್. ಹಾಗೆ ಆಮೇಲೆ THO ಆದಿಂದಲೂ ಅಷ್ಟೇ, ನನಗೆ ಇದುವರೆಗೂ ಯಾಕೋ ಎಲ್ಲಿದೆಯೋ ಏನು ಅಂತಾನೂ ಇದುವರೆಗೂ ಕೇಳಿಲ್ಲ ಅವರು ನಿಜವಾಗ್ಲೂ. ಹಾಗೆ ಮತ್ತೆ ಇನ್ನೊಬ್ರು ಡಾಕ್ಟರ್ ಹತ್ರ ಅವರು ಯಾವ ತರ ಹೇಳ್ಬೇಕಂತ ಗೊತ್ತಿಲ್ಲ, ಅವರು ನಂದು ಬಾಂಡಿಂಗು ಆ ತರ ಇತ್ತು. ಅವರು ಹೋದ್ರು ನಾನು ನನ್ಗೆ ಎಂತ ಅಂದ್ರೆ ಅವರು ಟ್ರಾನ್ಸ್ಫರ್ ಆದ್ರು, ನಾನು ಟ್ರಾನ್ಸ್ಫರ್ ಆದ್ರು. ನಾನು ಆಕ್ಚುಲಿ ಹಾಕ್ಬೇಕಂತಾನು ಹಾಕಿರ್ಲಿಲ್ಲ, ಅದು ಏನೋ ಆಗೋಯ್ತು. ಅದ್ಲು ಕೊನೆಯವರೆಗೂ ನಾನು ಇವರು ಪ್ರಿನ್ಸಿಪಲ್ ಸೆಕ್ರೆಟರಿ ಹತ್ರನೂ ಹೋಗಿದ್ದೆ, ನಾನು ಡೈರೆಕ್ಟ್ ಆಗಿ ಫೇಸ್ ಟು ಫೇಸ್ ಮಾತಾಡಿದ್ದೆ.
ಅದೇ ಅದು ಒಂದು ಇಮೇಲ್ ಏನೇನು ಇಲ್ಲ. ನಮಗೆ ತುಮಕೂರಿಂದ ಬರ್ಗೂರ್ಗೆ ಟ್ರೈನಿಂಗ್ ಸರ್ಟಿಫಿಕೇಟ್, ಟ್ರೈನಿಂಗ್ ಅಂತ ಹೇಳಿ ಒಂದು ರಿಸಿಪ್ಟ್ ಕೊಡ್ಕೊಳ್ಳೋದು. ಅದು ಟ್ರೈನಿಂಗ್ 3 ದಿನ ಆದ್ಮೇಲೆ ನಮ್ಗೆ ಬಂತು. ಈಗ ಎಲ್ಲ ಇಂಟರ್ನೆಟ್, ಎಲ್ಲ ಒಂದು ಇಂಟರ್ನೆಟ್ ಇದೆ, ಕಂಪ್ಯೂಟರ್ ಸಿಸ್ಟಮ್ ಎಲ್ಲ ಫಾಸ್ಟ್, ಸಖತ್ ಫಾಸ್ಟ್ ಮಾಡ್ತು. ಎಷ್ಟು ಕಂಪ್ಯೂಟರ್ ಫಾಸ್ಟ್ ಇದೆ, ನಾವು ಅಷ್ಟೇ ಫಾಸ್ಟ್ ಫಾಸ್ಟ್ ಹೋಗ್ಬೇಕಾಗುತ್ತೆ ಅಲ್ವಾ? ಅದಕ್ಕೋಸ್ಕರ ಇನ್ನು ಮುಂದೆ ಯಾವುದೇ ಕಾರಣಕ್ಕಲ್ಲಿ ಭೇದ ಮಾಡ್ಕೋಗ್ಬೇಡಿ. ನನ್ನ ತುಂಬಾ ಸಂತೋಷ ಪಡಿಸ್ಕೊಡಿ. ನನ್ಗೂ ಹೋಗಕ್ಕೆ 80% ಹೋಗೋಕ್ಕೆ ಇಷ್ಟ ಇಲ್ಲ, 20% ಹೋಗೋದಿಲ್ಲ. ಸರ್ಕಾರ ಮಾಡುತ್ತಾರೆ, ಸರ್ಕಾರ ಏನಾಗುತ್ತೆ ಕೊಟ್ಟಿದ್ದ. ಇನ್ನೊಂದು ನಾನು ರಿಟರ್ನ್ ಬ್ಯಾಕ್ ಮಾಡ್ಕೊಂಡಿದ್ದೆ, ವಿಧಿಲ್ಲ. ನಮ್ಗೆ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಒಂದು PHC 10 ವರ್ಷ ಯಾರು ಇರಂಗಿಲ್ಲ ಅಂತ. ಸ್ಟಾರ್ಟಿಂಗು ನನಗೂ ಬಂತು ಹೆಸರು, ಒಂದ್ ನಾಲ್ಕು ಜನ ಬಂತು, ಜೊತೆ ನನ್ನ ತಿಂಗಳು ನಮ್ಗೆ ಬಂತು. ಅವ್ರಿಗೆ ಟೆನ್ ಆಗ್ಲಿಲ್ಲ, ಅವ್ರು ಫೇಲ್ ಆಗುತ್ತೆ ನಾನು ಮಾತಾಡ್ಬಿಟ್ಟೆ. ಅವ್ರು ಹೇಳಿದ್ರು, ಕಾಂತರಾಜು ಹೌದೇನಪ್ಪ, ನಿಮ್ ಕೆಲಸ ಮಾಡಿದ್ರೆ ಸ್ಟಾಫ್ ಚೆನ್ನಾಗಿದ್ದಾರೆ, ಪಬ್ಲಿಕ್ ಇದು ಸ್ಟಾಫ್ ಒಂದು ನೀನು ಬರಪ್ಪ, ಇದು ಉದಿಗೊಟ್ಟೆ ನಾನು ಬೇರೆ ಹೋಗ್ತೇನೆ ಅಂತ ಹೇಳಿದೆ. ಸರಿ ಸರ್ ಆಯ್ತು ಅಂತ ಹೇಳಿದೆ. ಆದ್ರೆ ಫೇಲ್ ಆಗ್ಬಿಟ್ರು. ಅಲ್ಲೇ ಇದ್ರೆ ನಾನು ಪಾಸ್ ಆಗ್ಬಿಟ್ಟೆ, ತಾರೀಕು ಹಚ್ಕೊಟ್ಟಾಗಿದೆ. ಅದು ಅಷ್ಟೇ ಏನಿಲ್ಲ. ಅವರೇ ಅವರು ಕೆರಿಯರ್ ಆಗಿದ್ದಾರೆ, ಒಳ್ಳೆ ಸ್ಪೋರ್ಟ್ಸ್ ಮ್ಯಾನು, ಒಳ್ಳೆ ಪ್ಲೇಯರು, ಒಳ್ಳೆ ಚೆಸ್ ಚಾಂಪಿಯನು. ಅವ್ರಿಗೆ ಕಲಾ ಕಲಾ ಎಲ್ಲ ಕಲ ತುಂಬಿಕೊಂಡಿದ್ದಾರೆ. ಅವ್ರಿಗೆ ಕಲಾವಿದ ಒಂದು 10% ಇಲ್ಲ, ಆದ್ರೆ ಅವರಷ್ಟು ಅವ್ರ ಕಲಿಬೇಕು ತುಂಬಾ ತುಂಬಾ ಇದೆ. ಅದಕ್ಕೆ ನಮ್ಗೆ ಯಾರು ಗುರುಗಳಿಲ್ಲ. ಮೊದಲು ಗುರು ಯಾರು ಗೊತ್ತಾ? ನಮ್ಮ ಬಸ್ ಯಾವ್ದಾಗ್ಲಿ, ಯಾವ್ದಾದ್ರು ಸ್ನೇಕ್ ಬೈಟ್ ಆಗಿರ್ಬೋದು.